ದೇಶದ ಯಾವುದೇ ಮೂಲೆಯಲ್ಲಿದ್ರೂ ಕೂಡ ಒಂದು ಸುದ್ದಿ ಮುಟ್ಟಿಸೋದಕ್ಕೆ ಕನಿಷ್ಠ ಅಂದ್ರೂ 10 ದಿನ ಬೇಕಾಗಬಹುದು. ಆದ್ರೆ ಒಬ್ಬ ಜನಪ್ರತಿನಿಧಿಯಾಗಿ ಅಷ್ಟೊಂದು ಫೆಸಿಲಿಟಿ ಇದ್ರೂ ಕೂಡ ಯಾರ ಕೈಗೂ ಸಿಗದೆ ಎಸ್ಕೇಪ್ ಆಗಿದ್ದ prajwal revanna ಕೊನೆಗೂ ಪ್ರತ್ಯಕ್ಷರಾಗಿದ್ದಾರೆ. ಅಷ್ಟೇ ಅಲ್ಲ, ಬೆಂಗಳೂರು ಏರ್ಪೋರ್ಟ್ಗೆ ಬಂದಿಳಿತಾ ಇದ್ರೆ ಬಂಧನ ಫಿಕ್ಸ್ ಅಂತ ಕೂಡ ಹೇಳಲಾಗ್ತಾ ಇದೆ. ಈ ಕುರಿತ ವರದಿ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಭಾರತಕ್ಕೆ ಬರ್ತಾ ಇದ್ದಂತೆ ಪ್ರಜ್ವಲ್ ಬಂಧನ ಫಿಕ್ಸ್. ಸಂಸದನ ತೀವ್ರ ವಿಚಾರಣೆ ನಡೆಸಲಿರುವ ಎಸ್ಐಟಿ. ಅಬ್ಬಬ್ಬ, ಬರೋಬ್ಬರಿ 31 ದಿನಗಳ ಬಳಿಕ prajwal revanna ಕೊನೆಗೂ ನಾಡಿನ ಜನತೆ ಮುಂದೆ ಪ್ರತ್ಯಕ್ಷರಾಗಿದ್ದಾರೆ. ದೇಶದ ಯಾವುದೇ ಮೂಲೆಯಲ್ಲಿದ್ರೂ ಎಮರ್ಜೆನ್ಸಿ ಮೆಸೇಜ್ ತಲುಪಿಸಬೇಕು ಅಂತಂದ್ರೆ ಕನಿಷ್ಠ ಅಂದ್ರೂ 5-6 ದಿನ ಆಗುತ್ತೆ, ಜಾಸ್ತಿ ಅಂದ್ರೆ ಒಂದು ವಾರ ಆಗ್ಬೋದು. ಆದ್ರೆ ಒಬ್ಬ ಜನಪ್ರತಿನಿಧಿಯಾಗಿ ಎಲ್ಲ ಸವಲತ್ತುಗಳನ್ನ ಹೊಂದಿರುವ ಒಬ್ಬ ಸಂಸದನಿಗೆ ರಾಜ್ಯದಲ್ಲಿ ಇಷ್ಟು ದಿನ ಏನಾಗ್ತಿತ್ತು ಅನ್ನೋದೇ ಗೊತ್ತಿರ್ಲಿಲ್ವಂತೆ. ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ರದ್ದು ಪ್ರಕ್ರಿಯೆ ಶುರುವಾಗ್ತಾ ಇದ್ದಂತೆ ಅದ್ಯಾವ ಬಿಲದಲ್ಲಿದ್ರೋ ಗೊತ್ತಿಲ್ಲ, prajwal revanna ಪ್ರತ್ಯಕ್ಷರಾಗಿದ್ದಾರೆ.
ಈ 31ನೇ ತಾರೀಕು ಶುಕ್ರವಾರ ನಾನು SIT ಮುಂದೆ ಬರ್ತೀನಿ.
prajwal revanna ವಿರುದ್ಧ ಲೈಂಗಿಕ ದೌರ್ಜನ್ಯ ಕೇಸ್ ದಾಖಲಾಗ್ತಾ ಇದ್ದಂತೆ ಎಸ್ಐಟಿ ಮೂಲೆ ಮೂಲೆಯಲ್ಲೂ ಫುಲ್ ತಲಾಶ್ ನಡೆಸಿದೆ. ಹಾಸನ, ಬೆಂಗಳೂರು ಮನೆ ಎಲ್ಲೆಡೆ ತೀವ್ರ ಹುಡುಕಾಟ ನಡೆಸಿದೆ. ಎಲ್ಲೂ ಸಿಗದೇ ಇದ್ದಾಗ ಫಾರಿನ್ಗೆ ಹಾರಿರುವ ವಿಚಾರ ಗೊತ್ತಾಗಿದೆ. ವಿದೇಶಕ್ಕೆ ಹಾರಿದಾಗಿನಿಂದ ಸರ್ಕಾರ ಕೇಂದ್ರಕ್ಕೆ ಪತ್ರ ಬರೆದ್ರೂ ಯಾವುದೇ ಪ್ರಯೋಜನ ಆಗಿರಲಿಲ್ಲ. ಬಳಿಕ ಎಸ್ಐಟಿ ಕೇಂದ್ರಕ್ಕೆ ಪತ್ರ ಬರಿತಾ ಇದ್ದಂತೆ ಪಾಸ್ಪೋರ್ಟ್ ರದ್ದತಿಗೆ ಸಜ್ಜಾಯಿತು. ಇದ್ರ ಬೆನ್ನಲ್ಲೇ ಎಲ್ಲಿ ಪಾಸ್ಪೋರ್ಟ್ ರದ್ದಾದ್ರೆ ಮತ್ತೊಂದು ಸಂಕಷ್ಟ ಎದುರಾಗುತ್ತೋ ಅನ್ನೋ ಭಯದಲ್ಲಿ ತರಾತುರಿಯಲ್ಲಿ ವಿಡಿಯೋ ಬಿಟ್ಟಿದ್ದಾರೆ. ವಿದೇಶಿ ವಿಮಾನಗಳ ಬುಕ್ಕಿಂಗ್ ಮೇಲೆ ಎಸ್ಐಟಿ ಕಣ್ಣು. ವಿಡಿಯೋ ಹರಿಬಿಟ್ಟಿರುವ prajwal revanna ಮೇ 31ರ ಬೆಳಗ್ಗೆ 10 ಗಂಟೆಗೆ ವಿಚಾರಣೆಗೆ ಹಾಜರಾಗುವುದಾಗಿ ಹೇಳ್ತಾ ಇದ್ದಂತೆ ಎಸ್ಐಟಿ ಅಲರ್ಟ್ ಆಗಿದೆ. ಏರ್ಪೋರ್ಟ್ ಮೇಲೆ ಹದ್ದಿನ ಕಣ್ಣಿಟ್ಟಿರುವ ಅಧಿಕಾರಿಗಳು ವಿಮಾನಗಳ ಬುಕಿಂಗ್ ಮೇಲೆ ನಿಗಾ ಇಟ್ಟಿದ್ದಾರೆ. ಶುಕ್ರವಾರ ಬೆಳಗ್ಗೆ ವಿಚಾರಣೆಗೆ ಬಂದ್ರೆ ಗುರುವಾರ ರಾತ್ರಿಯೇ ಭಾರತಕ್ಕೆ ಆಗಮಿಸುವ ಸಾಧ್ಯತೆ ಇದೆ. ಹೀಗಾಗಿ ವಿದೇಶಿ ವಿಮಾನಗಳ ಬುಕಿಂಗ್ ಮೇಲೆ ಎಸ್ಐಟಿ ಕಣ್ಣಿಟ್ಟಿದೆ. ಬಂದ ಕೂಡಲೇ ಪ್ರಜ್ವಲ್ನನ್ನ ಅರೆಸ್ಟ್ ಮಾಡುವುದಕ್ಕೆ ಎಸ್ಐಟಿ ಸಜ್ಜಾಗಿದೆ.
ಇನ್ನು ಪ್ರಜ್ವಲ್ ಬರ್ತಾ ಇರೋದು ಒಳ್ಳೆಯ ವಿಚಾರ. ಪ್ರಜ್ವಲ್ ಅರೆಸ್ಟ್ಗೆ ಈಗಾಗಲೇ ವಾರೆಂಟ್ ಇಶ್ಯೂ ಆಗಿದೆ. ಬ್ಲೂ ಕಾರ್ನರ್ ವಾರೆಂಟ್ ಕೊಟ್ಟಿರೋದ್ರಿಂದ ಅರೆಸ್ಟ್ ಮಾಡಬೇಕು. ಕಾನೂನು ಪ್ರಕಾರ ಏನ್ ನಡಿಬೇಕೋ ಅದು ನಡೆಯುತ್ತೆ ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ದಾರೆ.
ಸರೆಂಡರ್ ಆಗ್ತೀವಿ ಅಂತೇಳಿ ಅರೆಸ್ಟ್ ಅಂತೂ ಮಾಡ್ತಾರೆ. ಯಾಕೆಂದರೆ ಅರೆಸ್ಟ್ ಮಾಡೋದಕ್ಕಾಗಲೇ ಈಗ ವಾರೆಂಟ್ ಕೂಡ ಇಶ್ಯೂ ಆಗಿದೆ. ವಾರೆಂಟ್ ಇಶ್ಯೂ ಆಗಿದ್ದಾಗ ಅವರಿಗೆ ಬ್ಲೂ ಕಾರ್ನರ್ ನೋಟಿಸು ಕೊಟ್ಟು ಅವ್ರಿಗೆ ವಾರೆಂಟ್ ಇಶ್ಯೂ ಆಗಿ ಖಂಡಿತವಾಗಿ ಅವರಿಗೆ ಅರೆಸ್ಟ್ ಮಾಡಬೇಕಾಗ್ತದೆ.
Prajwal revanna ಅವರನ್ನ ವಶಕ್ಕೆ ಪಡಿತಾ ಇದ್ದಂತೆ ಯಾವ ರೀತಿ ವಿಚಾರಣೆ ನಡೆಸ್ತಾರೆ, ಅಂದೇ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿ ಮುಂದಿನ ಕ್ರಮ ಕೈಗೊಳ್ತಾರಾ ಅನ್ನೋದು ಕುತೂಹಲ ಆಗಿದೆ. Bureau report, Republic Kannada.